ಅಭಿಷೇಕ ಕನ್ನಡ ಕನ್ನಡ.
ಒಂದು ಖಂಡಿಗೆ ಮೀನು ಪತ್ತುನ ಜಾತ್ರೆ ಅಂದೆ ಬಾರಿ ಪ್ರಸಿದ್ಧ. ಪುರಾತನ ಕಾಲದಿಂಚಿಲ ಈ ಜಾಗಡೆ ಧರ್ಮರಸು ಉಳ್ಳಾಯೆ ಬೊಕ್ಕ ಪರಿವಾರ ಸತ್ಯಲ್ಲ ಒಂದು ಕಡೇತ ಜಾತ್ರೆ. ಕೊಡಿಯೇರ್ದು ಧ್ವಜ ಆರೋಹಣ ಆದ ಆಪುನ ಜಾತ್ರೆ ಒಂದು. ಎರ್ಮಾಲ್ ಜಪ್ಪು ಕಂಡೇವು ಅಡಪಿ ಪನ್ಪಿನ ಪುರಾಪು ಪಡೆತನ ಈ ಒಂಜಿ ಕ್ಷೇತ್ರ.
ಇತ್ತಿ ಇಂಚಿ ಇಂಚೊಪ್ಪ ದಿನಕುಲೆಡ್ ಈ ತುದೆಟ್ಟು ಮಾತ ಈ ತ್ಯಾಜ್ಯ ಸಂಸ್ಕರಣ ಘಟಕ ಬೊಕ್ಕ ಶ್ರೀನಿವಾಸದ ಮಾತ ಈ ಉಂದೆನ್ ಮಲಿನ ನೀರನ್ನು ಬುಡ್ತು ಈ ಒಂಜಿ ಈ ಒಂಜಿ ಇತಿಹಾಸ ಇತ್ತಿನ ಈ ತುದೆ ಅವು ಒಂಜಿ ಮಲಿನ ಆತಂಡು ಭಾರಿ ಬೇಸರದ ಸಂಗತಿ. ಜಿಂಡ ಈ ಊರ್ದಕುಲು ಎತ್ತೋ ಸಾವಿರ ಕಟ್ಟಲೆ ಜನ ಒಂದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ ಒಂದು ಬಾರಿ ಪ್ರಸಿದ್ಧಿ. ಮುಲ್ತ ಉಲ್ತೊಲ್ತು ಜನಕುಲು ಬತ್ತದು ಈ ಮೀನಿನ ಮುಲ್ತುರ್ದು ಪ್ರಸಾದ ಅಂದದು ಪತ್ತೊಂದು ಪೋಪಿನಿ. ಬೊಕ್ಕ ಮಾತೆರೆಗಿಲ ಒಂಜೊಂಜಿ ಈ ತಾಂಡಲ ಮುಲ್ತ ಪ್ರಸಾದ ತಿಕ್ಕುನೊಂದು ದವು ಖಂಡಿತ. ದಯಪಂಡ ಉಂದೆನ್ ನಮ್ಮ ಈ ಮೀನಿನ ಪತ್ತೊಂದು ಪೋದು ನಮ್ಮ ಇಲ್ಲಾಡು ಹಿರಿಯಾಕಲೆ ತೈತಿನ ಕಲೆಗೆ ಬಲಸುನ ಒಂಜಿ ಕ್ರಮ ಉಂಡು ರಾಂದೆಟ್. ಅಂಚನೆ ಈ ತುದೆತ್ತ ಮೀನಿನ ದೈವೊಲೆಗೆಲ ಬಲಸರ ಉಂಡು. ಅಂಚಾದ್ ಇತಿಹಾಸ ಇತ್ತಿನ ಒಂಜಿ ಪುರಾತನವಾಯಿನ ಒಂದು ಮಾತ ಧರ್ಮೀಯರ್ಲ ಸರ್ವಧರ್ಮ ಹಿಂದೂ ಉಪ್ಪಾಡು ಮುಸ್ಲಿಂ ಉಪ್ಪಾಡು ಕ್ರೈಸ್ತರು ಉಪ್ಪಾಡು ಆಚರಣೆ ಮಲ್ಪುನ ಒಂಜಿ ಒಂಜಿ ವಿಶಿಷ್ಟವಾಯಿನ ಜಾತ್ರೆ ಒಂದು. ದಾಯೆಪಂಡ ನೆಟ್ಟ್ ಜಾತಿ ಮಾತ ಭೇದ ಇಜ್ಜಂದೆ ಮಾತೆರ್ಲ ಒಟ್ಟುಗಾದ್ ಈ ಒಂಜಿ ತುದೆಟ್ಟು ಮೀನು ಪತ್ತುನ ಅವು ಒಂಜಿ ಮೀನು ಪತ್ತುನನೇ ಒಂಜಿ ಖುಷಿ ಮಾತೆರೆಗ್ಲ. ಅಂಚಾದ್ ಬಾರಿ ಇತಿಹಾಸ ಇತ್ತಿನ ಇನಿ ಬ ಕಾಂಡೆ ನೆಕ್ಕೊಂಜಿ ಪ್ರಸಿದ್ಧಿ ಪಂಡ ಒಂಜಿ ತಿಂಗೊಲು ದುಂಬು ಪೋಯಿನ ಸಂಕ್ರಮಣಗು ಆ ಉಳ್ಳಾಯ ದೈವಸ್ಥಾನದ ಅಲ್ತದ್ದು ಪ್ರಸಾದ ಕಾಂತದ್ದು ಈ ತುದೆಕ್ ಪಾಡ್ದು ಒಂಜಿ ತಿಂಗೊಲು ಬೊಕ್ಕ ಏರ್ಲ ಮೀನು ಪತ್ತರೆಜ್ಜಿ ತುದೆಕ್ ಜಪ್ಪರ್ಲಜ್ಜಿ. ಜತ್ತನಂದಾಂಡ ದುಂಬುದ ಕಾಲೋಡು ಮಾತ ಬಲೆಟ್ಟು ಈ ಸರ್ಪೆ ಆ ಒಂದು ಬೂರೊಂದು ತಿನ್ನೊಂದು ಪನೊಂತು ಅಂಚ ಪೋಡಿದು ಏರ್ಲ ಈ ತುದೆಕ್ ಜತ್ತೊಂದಿತ್ತು ಜೇರು. ಆಂಡ ಈ ಒಂಜಿ ಸಂತೋಷದ ವಿಷಯ ಪಂಡ ನಂಗೆ ಬಾರಿ ಒಂಜಿ ಖುಷಿ. ಮಾತೆರೆಗ್ಲ ಈ ಒಂಜಿ ಜಾತ್ರೆ ಪಂಡ ಪ್ರಸಿದ್ಧಿ ಪಡೆತುಂಡು. ಮಾತೆರೆಗ್ಲ ಬತ್ತದೊಂಜಿ ಬರ್ಪುಣಿ ಈ ಒಂಜಿ ಮುಲ್ತ ಮೀನನ್ನು ದೆತ್ತೊಂದು ಮಾತೆರೆಗ್ಲ ಇಲ್ಲಿ ಇಲ್ಲಿ ಪ್ರಸಾದ ರೂಪೋಡು ಕೊರ್ಪುಣಿ ನಮ್ಮ ಒಂಜಿ ಜಾತ್ರೆದ ಒಂಜಿ ಪ್ರಸಾದ ಅಂದವು ಉಂಟು. ಅಕಲೆಗೆ ಒಂಜಿ ಖುಷಿ. ಬೊಕ್ಕ ಈ ಮೀನು ಒಂಜಿ ಬಾರಿ ಒಂಜಿ ಪರಿಮಳ, ಈ ಒಂಜಿ ಉಪ್ಪು ನೀರ್ಲ ಬೊಕ್ಕ ಚಪ್ಪೆ ನೀರ್ದ ಮಿಶ್ರಿತವಾಯಿನ ಮೀನು ಅಂಚಾದ್ ಬಾರಿ ಒಂಜಿ ಪರಿಮಳ ಬೊಕ್ಕ ಭಯಂಕರ ಟೇಸ್ಟ್. ಅಂಚಾದ್ ಈ ನೆಕ್ ಏತ್ ರೇಟ್ ಆಂಡಲ ಕೊರ್ದು ಮುಲ್ತುರ್ದು ಕೊನಪೇರು ಮೀನನ್ನು. ಮುಲ್ ತುಲ್ತುರ್ದು ಬತ್ತದ ಕಾತು ಕುಲ್ದು ನಿಕ್ಲೆ ತೂಯಿ ಲೆಕ್ಕನೆ ಈತೆ ಸಾಯ್ತೋ ಸಾವಿರ ಜನಕುಲು ನೆರ್ದುಲಾ ಪತ್ತು ಪಾಲು ಜನ ಜಾಸ್ತಿ ಇತ್ತೆರ್. ಈ ಒಂಜಿ ಈ ತ್ಯಾಜ್ಯ ನೀರು ಇಡೆಗ್ ಬುಡ್ದು ಬೊಕ್ಕ ಶ್ರೀನಿವಾಸದ ನೀರು ಬುಡ್ನೆಟ್ಟಾತ್ರ ಈ ತುದೆತ್ತ ಮೀನು ಕೆಲವರೆ ತಿನರೆ ಒಂಜಿ ನಮೂನಿ ಅಸಹ್ಯ ಒಂದೊಂದೊಂದು ಪಂಡ್ರೆ ಒಂಜಿ ಬಾರಿ ಬೇಸರ ಬೇಸರ ಒಂದೊಂದು ಜಿನಂದಾಂಡ ಒಂದು ಬಾರಿ ಒಂಜಿ ಇತಿಹಾಸ ಇತ್ತಿನ ಧರ್ಮರಸು ಉಳ್ಳಾಯ ಪಂಡ ಒಂಜಿ ಬಾರಿ ಒಂಜಿ ಪ್ರಸಿದ್ಧ ಕ್ಷೇತ್ರ. ಅಂಡ ಕಾಲಕ್ರಮೇಣ ನಮ್ಮ ಮಾತೆರ್ಲ ಜಾಗೃತರಾವಡು. ಈ ಒಂಜಿ ಇತಿಹಾಸ ಇತ್ತಿನ ಈ ಒಂಜಿ ಈ ಒಂಜಿ ತುದೇನು ನಮ್ಮ ಒರಿಪಾವಡು. ಮಾತೆರ್ಲ ಜಾಗೃತರಾದ ಹೋರಾಟ ಮಲ್ತದ ರಡ್ಡು ಕ್ಷೇತ್ರದ ಶಾಸಕರ್ಲ ಅಂಚಿಡ್ ಭರತ್ ಶೆಟ್ರ್ಲ ಇಂಚಿಡ್ ಈ ಕ್ಷೇತ್ರದ ಉಮಾನಾಥ್ ಕೋಟ್ಯಾನ್ರಲ್ಲ ರಡ್ಡು ಕ್ಷೇತ್ರದ ಶಾಸಕರ್ನ ಸಹಕಾರಡು ಈ ಒಂಜಿ ಪರಿಸರದ ಈ ಒಂಜಿ ತುದೆ ಕಾಪುನ ಕಲುಷಿತ ನೀರು ಬುಡ್ಪಿನ ನೇನು ಪೂರ ರಡ್ಡು ಶಾಸಕರ್ಲ ಐಕ್ ಪ್ರಯತ್ನ ಬರ್ತದೆ. ಈ ಒಂಜಿ ಇತಿಹಾಸ ಇತ್ತಿನ ಈ ಒಂಜಿ ನಂದಿನಿ ತುದೆನು ಒರಿಪಾದ ಕೊರಡು ಒಂದು ಪಂಡದು ನಮ್ಮಲ್ಲಿ ಒಂಜಿ ಕಲಕಲ ವಿನಂತಿ. ವಿಶೇಷವಾದ ಮಾತೆರೆಗ್ಲ ಸೊಲ್ಮೆಲು ನಿಕುಲು ಮಾತ ಬತ್ತದ ಈ ಒಂಜಿ ಪ್ರದೇಶದ ಉಂದೇನು ಮಲ್ತೊಂದುಲ್ಲ ರವ್ವಾದ ಭಾರಿ ಖುಷಿ. ಮಾತ ಮಟ್ಟೊಡ್ಲ ಈ ಒಂಜಿ ಜನಕ್ಕಲ್ನ ಒಂಜಿ ಆಂದೋಲನ ಲಕ್ಕದು ಅತಿ ಶೀಘ್ರವಾದ ಈ ಒಂಜಿ ತುದೆ ಕಲುಷಿತ ಪೋದು ಮಾತೆರೆಗ್ಲ ಒಂಜಿ ಎಡ್ಡ ರೀತಿದ ಒಂಜಿ ಸಂದೇಶ ಪಾಡೊಂದು ಎಂಕುಲು ನಿಕಲ್ಡ ವಿನಂತಿ ಮಲ್ತೊಂದು ನಿಕುಲ್ಲ ಟಿ ವಿ.
ಯಾನ್ ಒಂಜಿ ಸುಮಾರು ವರ್ಷ ಒಂಚಿ ಬರೋದಿಲ್ಲ. ಆಂಡ ದುಂಬು ಮೀನು ತಿಕ್ಕೊಂತುಂಡು. ಬೊಕ್ಕ ಇತ್ತೆ ಇತ್ತೆ ಕಂತ ಬಲೆ ಪೂರ ಪಾಡ್ದು ಜನಕ್ಲೆ ಮೀನು ತಿಕ್ಕುನ ಕಮ್ಮಿ ಆವೊಂದುಂಡು. ಬೊಕ್ಕ ಇತ್ತೆ ಕೇದು ಪೂರ ಜಿಂಜಿತ್ ಮಸ್ತ್. ಬೊಕ್ಕ ಉಂದು ಪ್ಲಾಸ್ಟಿಕ್ ಅವೊಂದು ಪೂರ ಕಲುಷಿತ ಆವೊಂದುಂಡು. ಬೊಕ್ಕ ಐತ ಬಗ್ಗೆ ಒಂಜಿ ಕ್ರಮ ದೆತೊನೊಡು ಆತೆ.
ಧರ್ಮರಸು ಉಳ್ಳಾಯ ಬಂದು ಉಳ್ಳಾಯ ಅಂತ ಹೇಳಿ ಇಲ್ಲಿ ದೇವರುಗಳಿಗೆ ವರ್ಷದಲ್ಲಿ ಎರಡು ಸಲ ಮೀನು ಹಿಡಿತಾರೆ. ಒಂದು ಏಪ್ರಿಲ್ ಬಂದ ಸಂಕ್ರಮಣ ದಿವಸ ಅಲ್ಲಿ ಮೀನು ಹಿಡಿದು ಪ್ರಸಾದ ಹಾಕಿದ ನಂತರ ಮೇ ಬರುವ ಸಂಕ್ರಮಣ ತನಕ ಏನು ಮೀನು ಹಿಡಿಯೋಕ್ಕಿಲ್ಲ. ಹಿಡಿದರೂ ಅದರಲ್ಲಿ ದೇವರ ಇದರಲ್ಲಿ ಏನಾದರೂ ಅದು ಬಿತ್ತು ಅವರಿಗೆ ಇದು ಎಲ್ಲ ಆಗ್ತದೆ, ರೋಗ ರುಜಿನಗಳೆಲ್ಲ ಬರ್ತದೆ. ಅದನ್ನು ಬಿಟ್ಟು ಇದು ಇದರಲ್ಲಿ ಹಿಡಿದ ಮೀನನ್ನು ಅದು ನಾವು ಮನೆಗೆ ಕೊಂಡೋಗಿ, ಅವರವರ ಮನೆಗೆ ಕೊಂಡೋಗಿ ನಮ್ಮ ಭಾಷೆಯಲ್ಲಿ ಮೆತ್ತಡೆಯನ್ನು ಇಡುವಂಥ ಒಂದು ಕ್ರಮ ಉಂಟು. ಅದನ್ನು ಮಾಡಿ ಅದನ್ನು ಒಟ್ಟಿಗೆ ಇಟ್ಟು ತಿನ್ನುವುದು. ಆನಂತರ ಇಲ್ಲಿ ಈ ಸಲ ಏನಂದರೆ ಒಂದು ಬೇಸರ ಸಂಗತಿ ಏನಂದರೆ, ಹೆಚ್ಚಲ್ಲಿ ಸಿಡಿ ಮದ್ದು ಪ್ರದಕ್ಷಿಣೆ ಏಳು ಗಂಟೆಗೆ ಅಂತ ಹಾಕಿದ್ದಾರೆ. ಅದಕ್ಕಿಂತ ಮೊದಲೇ ಇಳಿದಿದ್ದಾರೆ. ಅದನ್ನೊಂದು ದಯಮಾಡಿ ತಮ್ಮ ತಮ್ಮವರೆಲ್ಲ ನಿಲ್ಲಿಸಬೇಕಂತ ನನ್ನ ಅಭಿಪ್ರಾಯ.
ಮತ್ತು
ಹತ್ತು ವರ್ಷ ಹೊಡ್ದಿಂಚಿ ಮೀನು ಪತ್ತೆ ಬರೋದಿಲ್ಲ. ವರ್ಷ ದುಂಬು ಪೂರ ಎಡ್ಡೆ ಮೀನು ತಿಕ್ಕೊಂತಿನು. ಆಂಡ ಈ ವರ್ಷ ದಾಲ ಮೀನು ಬಾರಿ ಕಮ್ಮಿ. ಉಂದೆಟ್ ತೇಡೆ, ಎಟ್ಟಿ, ಮಾಲ ಬೊಕ್ಕ ಜಂಜಿ ಅಂಚ ಕೆಲವು ಬಗೆತ ಮೀನುಲು ತಿಕ್ಕೊಂದಿತ್ತ. ಅಲ್ಲ ಈ ಸರಿ ಒಂತೆ ಮೀನುಲು ತಿಕ್ಕುಂಡು.
ಈ ಸರಿ ಓ ಮಾತ್ರ.
ಈ ಸರಿ ಮಾಲ, ಜಂಜಿ, ಒಂತೆ ಎಟ್ಟಿ ಬೊಕ್ಕ ತೇಡೆ ಅವು ಅಂತ ತಿಕ್ಕುಂಡು ಮೀನು.
ಓಕೆ.
ಐನ್ ಪತ್ತು ಪತ್ತು ಸಾಕಂడి.